ಮಾರುತಿ ಸುಜುಕಿ ಕಾರ್ ಶೋರೂಂನಿಂದ ಗ್ರಾಹಕನಿಗೆ ವಂಚನೆ ಯತ್ನ. ತುಮಕೂರಿನ ಸಾಕೇತ್ ಕಾರ್ ಷೋರೂಂ ಮೋಸದಿಂದ ಆಕ್ರೋಶಗೊಂಡಿದ್ದ ವ್ಯಕ್ತಿ. ಕಾರ್ ಸರ್ವಿಸ್ನ ಲೋಪದೋಷ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹರಿಬಿಟ್ಟಿದ್ದ ಗ್ರಾಹಕ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕ ವಿಡಿಯೋವನ್ನು ತನ್ನ ಖಾತೆಯಲ್ಲಿ ಹಂಚಿಕೊಂಡಿದ್ದ Sri Vijaya T V twenty four ವಾಹಿನಿ. ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಚರ್ಚೆಗೆ ಒಳಗಾದ ಹಿನ್ನೆಲೆ ಎಚ್ಚೆತ್ತುಕೊಂಡ ಸಾಕೇತ್ ಕಾರ್ ಷೋರೂಂ ಸಿಬ್ಬಂದಿ. ತನ್ನ ಸಿಬ್ಬಂದಿಗಳಿಂದ ವಂಚನೆಗೊಳಗಾಗಿದ್ದ ಗ್ರಾಹಕನನ್ನು ಕರೆಸಿ ಅನ್ಯಾಯ ಸರಿಪಡಿಸಿಕೊಂಡ ತುಮಕೂರಿನ ಸಾಕೇತ್ ಶೋರೂಂ. ನ್ಯಾಯ ಸಿಕ್ಕಿದ ಗ್ರಾಹಕನ ಮುಖದಲ್ಲಿ ಮಂದಹಾಸ. Sri Vijaya T V twenty four ವಾಹಿನಿಗೆ ಧನ್ಯವಾದ ತಿಳಿಸಿದ ನೊಂದ ವ್ಯಕ್ತಿ. ಎಲ್ಲಿವರೆಗೂ ಮೋಸ ಹೋಗೋರು ಇರ್ತಾರೋ ಅಲ್ಲಿಯ ತನಕ ಮೋಸ ಮಾಡೋರು ಇದ್ದೇ ಇರ್ತಾರೆ. ತನಗಾದ ಮೋಸವನ್ನ ಖಂಡಿಸಿ ಕೇಳಿದ್ರೆ ಅದನ್ನ ಸರಿಪಡಿಸಿಕೊಳ್ಳಬಹುದು ಮತ್ತು ಸಮಾಜಕ್ಕೆ ಮೋಸದ ಕುರಿತ ಎಚ್ಚರಿಕೆಯನ್ನು ನೀಡಬಹುದು. ಇಂಥದ್ದೊಂದು ಪ್ರಯತ್ನ ಫಲ ಕೊಟ್ಟಿರುವ ಘಟನೆ ಕಲ್ಪತರುನಾಡು ತುಮಕೂರಿನಲ್ಲಿ ನಡೆದಿದೆ. ತನಗಾದ ಮೋಸವನ್ನ ಖಂಡಿಸಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹರಿಬಿಟ್ಟ ಕಾರಣದಿಂದಲೇ ಅನ್ಯಾಯಕ್ಕೊಳಗಾದ ವ್ಯಕ್ತಿಗೆ ಇದೀಗ ನ್ಯಾಯ ದೊರೆತಿದೆ. ಕಳೆದ ವಾರ ತುಮಕೂರಿನ ಸಾಕೇತ್ ಕಾರ್ ಶೋರೂಂನಿಂದ ಅನ್ಯಾಯಕ್ಕೊಳಗಾದ ಗಿರೀಶ್ ಎಂಬ ವ್ಯಕ್ತಿ ತನಗಾದ ಮೋಸ ಮತ್ಯಾರಿಗೂ ಆಗಬಾರದು ಎಂಬ ಉದ್ದೇಶದಿಂದ ಸೋಷಿಯಲ್ ಮೀಡಿಯಾ ಲೈವ್ನಲ್ಲೇ ಮಾರುತಿ ಸುಜುಕಿ ಡೀಲರ್ಶಿಪ್ ಹೊಂದಿರುವ ಸಾಕೇತ್ ಶೋರೂಂ ವಿರುದ್ಧ ರಸ್ತೆಯಲ್ಲೇ ಧ್ವನಿ ಎತ್ತಿದ್ರು. ಶೋರೂಂ ಮುಂಭಾಗವೇ ಸರ್ವಿಸ್ ಕುರಿತ ಅನ್ಯಾಯವನ್ನ ಪ್ರಶ್ನಿಸಿದ್ರು. ಇದರ ಅಸಲಿಯತ್ತನ್ನ ಗಮನಿಸಿದ Sri Vijaya T V twenty four ವಾಹಿನಿ ಆ ವಿಡಿಯೋವನ್ನು ತನ್ನ ಫೇಸ್ಬುಕ್ ಖಾತೆಯಲ್ಲಿ ಹಂಚಿಕೊಂಡಿತ್ತು. ಇದು ಆರು ಲಕ್ಷಕ್ಕೂ ಅಧಿಕ ವೀಕ್ಷಣೆ ಪಡೆದು ಸಾಕೇತ್ ಶೋರೂಂ ಮೋಸವನ್ನ ನೆಟ್ಟಿಗರು ಪ್ರಶ್ನಿಸಿದ್ರು. ಅತಿ ಹೆಚ್ಚು ವೀಕ್ಷಣೆಯಾದಂತೆಲ್ಲ ಈ ಹಿಂದೆ ಅನ್ಯಾಯಕ್ಕೊಳಗಾದವರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಸಾಕೇತ್ ಶೋರೂಂ ಗಲಾಟೆ ವಿಡಿಯೋ ನೆಟ್ಟಿಗರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಇದನ್ನು ಗಮನಿಸಿ ತಕ್ಷಣವೇ ಎಚ್ಚೆತ್ತ ತುಮಕೂರಿನ ಸಾಕೇತ್ ಶೋರೂಂ ಆಡಳಿತಾಧಿಕಾರಿಗಳು ಮೋಸಕ್ಕೊಳಗಾಗಿದ್ದ ಗಿರೀಶ್ ಎಂಬಾತನನ್ನು ಕರೆಸಿ ಅವರಿಗಾಗಿದ್ದ ಅನ್ಯಾಯವನ್ನು ಸರಿಪಡಿಸಿ ಘಟನೆಗೆ ಇತಿಶ್ರೀ ಹಾಡಲು ಮನವಿ ಮಾಡಿದ್ದಾರೆ. ತನ್ನ ತೊಂದರೆ ಸರಿಪಡಿಸಿದ ಶೋರೂಂ ಕುರಿತು ಸಮಸ್ಯೆ ಬಗೆಹರಿದಿದೆ.
ನನ್ನ ಹೆಸರು ಗಿರೀಶ್ ಅಂತ. ಸರ್ ನಮಸ್ಕಾರ, ನನ್ನ ಹೆಸರು ಗಿರೀಶ್ ಅಂತ. ನಾನು ತುಮಕೂರು ಸಾಕೇತಲ್ಲಿ ಒಂದು ಕಾರ್ ತೊಗೊಂಡಿದ್ದೆ. ಆ ಕಾರಿಂದು ಸ್ವಲ್ಪ ಒಳಗಡೆ ಟೆಕ್ನಿಕಲಲ್ಲಿ ಏನೋ ಪ್ರಾಬ್ಲಮ್ ಆಗಿ ನನಗೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅದನ್ನು ವಿಡಿಯೋನೂ ಮಾಡಿ ಫೇಸ್ಬುಕ್ ಅಪ್ಲೋಡ್ ಮಾಡಿದ್ದೆ. ನಂತರ ಅದರ ಅದರಲ್ಲಿರುವಂಥ ಮ್ಯಾನೇಜರ್ ಸಾಹೇಬರು ಎಲ್ಲ ಕರೆಸಿ ನನ್ನ ನಂದು ಅವ್ರದ್ದು ಇಬ್ಬರನ್ನು ಪರಿ ಎದುರು ಬದುರು ಮಾಡಿ, ಅವ್ರದ್ದು ಯಾರ್ದು ತಪ್ಪು, ಇದ್ಯಾವ ತಪ್ಪು ಅಂತ ಎಲ್ಲ ಪರೀಕ್ಷೆ ಮಾಡಿ ನನಗೇನು ನ್ಯಾಯ ದೊರಕಬೇಕೋ ಅದು ದೊರಕಿದೆ ನನಗೆ. ನನಗೆಲ್ಲ ಸಾಲ್ವ್ ಮಾಡಿಕೊಟ್ಟಿದ್ದಾರೆ. ಶೋರೂಮ್ ಕಡೆಯಿಂದ ನನಗೇನು ಯಾವುದೇ ಥರದ್ದು ಏನು ತೊಂದರೆ ಮಾಡಿಲ್ಲ, ನಾವು ಅವ್ರಿಗೆ ತೊಂದರೆ ಮಾಡಿಲ್ಲ, ಎಲ್ಲ ಸರೋಗಿದೆ. ನನ್ನ ಕರೆಸಿ ಎಲ್ಲ ಸರಿ ಮಾಡಿಕೊಟ್ಟಿದ್ದಾರೆ. ನನಗೆ ಯಾವುದೂ ತೊಂದರೆ ಇಲ್ಲ. ಈಗ ನಾನು ಮಾಡಿದ ವಿಡಿಯೋನ ನಾನು ವಿಡಿಯೋ ತೆಗ್ದಿದ್ದೀನಿ. ಈ ದಯವಿಟ್ಟು ನೀವು ವಿಜಯ ಟ್ವೆಂಟಿ ಫೋರ್ ಏನು ವಿಡಿಯೋ ಮಾಡಿದ್ದೀರಾ ಅದನ್ನು ದಯವಿಟ್ಟು ನೀವು ಇದನ್ನು ವಿಡಿಯೋ ಅಪ್ಲೋಡ್ ಮಾಡಿ ದಯವಿಟ್ಟು ಅದನ್ನು ತೆಗೆದುಬಿಡಿ. ಇದನ್ನು ಇಷ್ಟೇ, ನಾನು ಇದನ್ನು ತೆಗೆದ್ಬಿಡಿ ಅಷ್ಟೇ ಸರ್, ಇನ್ನೇನು.
ನಮ್ಮ ಗ್ರಾಹಕರಾದ ಗಿರೀಶ್ ಅವರಿಗಾದ ತೊಂದರೆಯನ್ನು ನಾವು ಸರಿಪಡಿಸಿಕೊಟ್ಟಿದ್ದೇವೆ. ಅವರು ನಮ್ಮ ಸರ್ವಿಸ್ ಬಗ್ಗೆ ತುಂಬಾ ಸಂತೃಪ್ತರಾಗಿದ್ದಾರೆ.
ಖಂಡಿತ ನಾವೆಲ್ಲ ತೊಂದರೆ ಸಾಲ್ವ್ ಮಾಡಿಕೊಡ್ತಾರೆ.
ಶ್ರೀ ವಿಜಯ ಟಿವಿಯವರ ಸಪೋರ್ಟ್ಗೆ ಕೃತಜ್ಞತೆ ತಿಳಿಸಿದ್ದಾರೆ. ಇದಲ್ಲದೆ ಸಾಕೇತ್ ಶೋರೂಮ್ ಸಿಬ್ಬಂದಿಯೂ ಸಹ ತೊಂದರೆಯಾಗಿರುವುದನ್ನು ನಿವಾರಿಸಿದ್ದೇವೆ. ತಮ್ಮಿಂದ ಮುಂದೆಂದೂ ಈ ರೀತಿ ತಪ್ಪಾಗದಂತೆ ಎಚ್ಚರಿಕೆ ವಹಿಸುವುದಾಗಿ Sri Vijaya Tv twenty four ವಾಹಿನಿಗೆ ಮಾಹಿತಿ ಹಂಚಿಕೊಂಡಿದ್ದಾರೆ. ಅನ್ಯಾಯ ನಡೆದು ಪ್ರಶ್ನಿಸಲಾಗದ ಪರಿಸ್ಥಿತಿಯಲ್ಲೂ ಒಂದು ವಿಡಿಯೋಕ್ಕೆ ಸಿಕ್ಕ ಮಾಧ್ಯಮದ ಸಪೋರ್ಟ್ ವ್ಯಕ್ತಿಗಾದ ಮೋಸವನ್ನು ಸರಿಪಡಿಸಿತೆಂದರೆ ಅದು ನಮಗಾದ ಹೆಮ್ಮೆಯೇ ಸರಿ. ಇದು Sri Vijaya Tv twenty four ವಾಹಿನಿಗೆ ಸಿಕ್ಕ ಫಲಶ್ರುತಿ ಎನ್ನಬಹುದು. ಇನ್ನು ಮೋಸಕ್ಕೊಳಗಾಗಿದ್ದ ಗಿರೀಶ್ ಮತ್ತು ಸಾಕೇತ್ ಶೋರೂಮ್ ಸಿಬ್ಬಂದಿಯ ವಿನಂತಿಗೆ ಸ್ಪಂದಿಸಿದ Sri Vijaya TV twenty four ವಾಹಿನಿ ಶೋರೂಮ್ ಘನತೆಗೆ ಚ್ಯುತಿ ಬರಬಾರದೆಂದು ವಿಡಿಯೋವನ್ನು ತೆಗೆದುಹಾಕುವ ಮೂಲಕ ಆರ್ಥಿಕ ವ್ಯವಹಾರಕ್ಕೂ ಬೆನ್ನೆಲುಬಾಗಿದೆ. ಇದು ನಂಬಿಕೆಯ ಪ್ರತಿಬಿಂಬ.